ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಿಮ್ಮಲ್ಲಿ ಒಂದು ಮನವಿ ತಗೊಬಂದಿದ್ದೀನಿ ಇವತ್ತು. ಜಿ ಕೆ ಭಟ್ರು ಅಪ್ಪಾಜಿ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ತುಂಬ ಲೈವಲ್ಲಿ ಇರ್ತಾರೆ, ತುಂಬ ಜನ ತುಂಬ ಜ ಲೈವ್ಗೆ ಹೋಗಿ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಇವತ್ತು ಕಾಲು ಲೇಟಾಗಿದೆ. ಅವ್ರಿಗೆ ನಿಮ್ಮ ಕೈಲಾದಂಥ ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏಕೆ ಅವರು ನನ್ನ ಲೈವಲ್ಲಿ ಬಂದು ಕೇಳಿಕೊಂಡ್ರು, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ. ಹಾಗೆ ಕೂಡ ನಾನು ಕೂಡ ಕೈ ಜೋಡಿಸ್ತೀನಿ ಅಂತ ನಿಮ್ಮ ಜೊತೆಯಲ್ಲಿ ನಿಮ್ಮೆಲ್ರಿಗೂ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಅವ್ರ ಚಾನಲ್ಲು ಮತ್ತು ಅವ್ರದ್ದು ಫೋನ್ ನಂಬರ್ ಕೂಡ, ನಾನು ಫೋನ್ಪೇ ನಂಬರ್ ಕೂಡ ಇಲ್ಲಿ ನನ್ನ ವಿಡಿಯೋ ಸ್ಕ್ರೀನ್ ಮೇಲೆ ಹಾಕ್ತಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಇದ್ದೀರಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ಜಾರು ಬಿದ್ದು ಕಾಲು ಏಟಾಗಿದೆ, ಕಾಲು ಮುರಿದಿದೆಯಂತೆ. ನಮ್ಮ ಮನೇಲಿ ಒಬ್ಬ ತಂದೆ ತಾಯಿನೋ ಬಂಧು ಬಳಗನೋ ಅಂತ ತಿಳ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಕೈಲಾದಷ್ಟು ಹತ್ತು ರೂಪಾಯಿನಿಂದನೂ ಸಪೋರ್ಟ್ ಮಾಡ್ಬೋದಲ್ವಾ? ಹತ್ತು ರೂಪಾಯಿಂದನೂ ಅವ್ರಿಗೊಂದು ಮಾತ್ರೆ ಬರುತ್ತೆ ಅಲ್ವಾ? ಪ್ಲೀಸ್ ಫ್ರೆಂಡ್ಸ್, ಯಾ ನಾನು ಕೇಳ್ಕೊತಾ ಇದ್ದೀನಿ, ನಿಮ್ಮೆಲ್ಲರೂ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಕೈಲಾದಂತಹ ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋ ಮಾಡ್ಬೇಕಾದ್ರೆ ನನಗೆ ಕಾಲು ಉಳುಕಿದೆ ಅಂತ ಹೇಳಿದ್ರು ಅವರು ಅವತ್ತು ನನ್ನ ಲೈವಲ್ಲಿ ಬಂದು. ಆದರೆ ಕಾಲು ಮುರಿದು ಈ ಥರ ಪರಿಸ್ಥಿತಿಲಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಅವರ ಕಾಲು ಏಟಾಗಿರೋ ಫೋಟೋನು ಕೂಡ ನನಗೆ ಕಳಿಸಿದ್ದಾರೆ. ತುಂಬ ಬೇಜಾರಾಯಿತು. ಅದಕ್ಕೆ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ಒಂದು ಸಣ್ಣ ಸಣ್ಣ ಸಹಾಯದಿಂದ ಒಂದು ದೊಡ್ಡ ಹೆಲ್ಪ್ ಆಗುತ್ತೆ ಅಂತಲೇ ನಾನು ನಿಮ್ಮೆಲ್ಲರೂ ಬೇಡ್ಕೋತಾ ಇದ್ದೀನಿ. ಒಂದೇ ಒಂದು ನಿಮ್ಮಲ್ಲಿ ವಿನಂತಿ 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 ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಬಂಧು ಬಳಗನೋ, ನಿಮ್ಮ ತಂದೆ ತಾಯಿ ಅಂತಾನೋ, ನಿಮ್ಮ ಅಣ್ಣ ತಮ್ಮ ಅಂತಾನೋ ಯಾರಾದರೂ ಅಂದ್ಕೊಂಡಿದ್ದೀನಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅವ್ರಿಗೆ ಅಂತ ಕೇಳ್ಕೊತಾ ಇದ್ದೀನಿ. ಪೋಸ್ಟ್ ಕೂಡ ಹಾಕ್ತೀನಿ, ಪೋಸ್ಟಲ್ಲಿ ಕೂಡ ಅವ್ರನ್ನ ನಂಬರ್ನ ಹಾಕ್ತೀನಿ ನಾನು. ಅವ್ರದ್ದು ಕಾಲೇಟಾಗಿರೋ ಫೋಟೋ ಇದೆ, ಫೋಟೋ ಜೊತೆಲಿ ಅವ್ರದ್ದು ಕಾಲ್ ನಂಬರ್ ಹಾಕ್ತೀನಿ ನಾನು. ಪ್ಲೀಸ್ ಫ್ರೆಂಡ್ಸ್, ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಅವ್ರಿಗೆ ಧನ ಸಹಾಯ ಬೇಕಾಗಿ ಅವರಿಗೆ ಧನ ಸಹಾಯ ಬೇಕಾಗಿದೆ. ಪ್ಲೀಸ್ ಫ್ರೆಂಡ್ಸ್, ಕೈ ಅತಿ ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡ್ತಾ ಇದ್ದಂಗೆ ಒಬ್ರಿಗೊಬ್ರು ತಲುಪಿದ್ರೆ ಯಾರ ಕಡೆಯಿಂದನಾದರೂ ಒಂದು ಹೆಲ್ಪ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋನ ಶೇರ್ ಮಾಡ್ತಾಯಿರಿ, ಹಾಗೆ ನಿಮ್ಮ ಕೈಲಾದಂತಹ ಸಹಾಯನ ಮಾಡ್ತಾಯಿರಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಅಪ್ಪಾಜಿಗೆ, ಜಿ ಕೆ ಭಟ್ರು ಅಪ್ಪಾಜಿಗೆ ಕಾಲು ಮುರಿದಿರೋದ್ರಿಂದ ನಾನು ಅವರು ನನ್ನನ್ನು ಲೈವಲ್ಲಿ ಬಂದು ಕೇಳ್ಕೊಂಡ್ರು ಕೈಲಾದಷ್ಟು ಸಹಾಯ ಮಾಡಿ ಅಂತ. ಪ್ಲೀಸ್ ಫ್ರೆಂಡ್ಸ್, ನಾನು ಕೇಳ್ಕೊತಾ ಇದ್ದೀನಿ, ನಿಮ್ಮ ಎಲ್ಲರೂ ಕೇಳ್ಕೊತಾ ಇದ್ದೀನಿ, ನಾನು ಆದಷ್ಟು ಸಹಾಯ ಮಾಡ್ತೀನಿ.
ಈ ವಿಡಿಯೋ ಮುಖಾಂತರ ಎಲ್ಪ್ ಮಾಡೋವಂಥ ಜನತೆಗೆ ಸಿಕ್ಕಿದ್ರೆ ಎಲ್ಪ್ ಆಗುತ್ತೆ, ಎಲ್ಪ್ ಮಾಡ್ತಾರೆ ಅಂತ ತಿಳ್ಕೊಂಡು ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಶೇರ್ ಮಾಡಿ, ಈ ವಿಡಿಯೋನ ಅತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹಾಗೆ ಅವ್ರಿಗೆ ಧನ ಸಹಾಯ ಬೇಕಾಗಿದೆ, ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you friends, thank you so much. ಸಹಾಯ ಮಾಡ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಯಾಕಂತಂದರೆ ಒಂದೊಂದು ರೂಪಾಯಿನಿಂದನೂ ಕೂಡ ಒಂದು ರೂಪಾಯಿಗೂ ತುಂಬಾ ಇವಾಗ ಅವ್ರಿಗೆ ಬೇಕಾಗಿದೆ ಅಂತಲೇ ಹೇಳ್ಬೋದು. ತುಂಬ ಪ್ರಾಮುಖ್ಯತೆ ಇದೆ ಒಂದೊಂದು ರೂಪಾಯಿನೂ ಕೂಡ. ಪ್ಲೀಸ್ friends, ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋ ಇದು ನನಗೆ ಬೇಜಾರಾಗ್ತಿತ್ತು ಅವ್ರ ಕಾಲ ವ್ಯವಸ್ಥೆ ನೋಡಿ. ನನಗೆ ಈ ರೀತಿ ಮಾಡಿದ್ರೆ ಶೇರ್ ಮಾಡೋದು ಶೇರ್ ಆಗಿದ್ರೆ ಯಾರ ಮುಖಾಂತರನಾದರೂ ಇದು ಶೇರ್ ಆಗಿ ಅವ್ರಿಗೆ ಸಹಾಯ ಆಗುತ್ತೆ ಅಂತ ಅಷ್ಟೇ ವಿಡಿಯೋ ಮಾಡ್ತಾ ಇರೋದು ಇದನ್ನು. Thank you friends, thank you so much.